ಅರ್ಥಪೂರ್ಣವಾಗಿ ನಡೆದ ಕಾಗೋಡು ತಿಮ್ಮಪ್ಪನವರ ನಾಗರಿಕ ಸನ್ಮಾನ. ಕಾಗೋಡು ತಿಮ್ಮಪ್ಪನವರ ನಾಗರಿಕ ಸನ್ಮಾನ ಸಮಿತಿ ಆನಂದಪುರ ಹೋಬಳಿಯಿಂದ ಕಾಗೋಡು ತಿಮ್ಮಪ್ಪನವರಿಗೆ ಹೋಬಳಿಯ ಜನತೆಯ ಪರವಾಗಿ ನಾಗರಿಕ ಸನ್ಮಾನವನ್ನು ಆನಂದಪುರದ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಆನಂದಪುರದ ಬಸ್ ನಿಲ್ದಾಣದಿಂದ ಪ್ರಾರಂಭವಾದ ಬೃಹತ್ ಮೆರವಣಿಗೆ ಕಾಗೋಡು ತಿಮ್ಮಪ್ಪನವರನ್ನು ತೆರೆದ ವಾಹನದಲ್ಲಿ ಹಲವು ಕಲಾ ತಂಡಗಳ ಮೂಲಕ ಕರೆತರಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರವರು ಉದ್ಘಾಟಿಸಿದರು. ನಾಗರಿಕ ಸನ್ಮಾನ ಸಮಿತಿಯ ಪ್ರಾಸ್ತಾವಿಕ ನುಡಿಯನ್ನು BR ಜಯಂತ್ರವರು ನುಡಿದರು. ಕಾಗೋಡು ತಿಮ್ಮಪ್ಪನವರನ್ನ ನಾಗರಿಕ ಸನ್ಮಾನದೊಂದಿಗೆ ಸನ್ಮಾನಿಸಿ ಅಭಿನಂದನಾ ನುಡಿಯನ್ನು ಸನ್ಮಾನ್ಯ ಕಾರ್ಮಿಕ ಇಲಾಖಾ ಸಚಿವರಾದ ಸಂತೋಷ್ ಲಾಡ್ರವರು ನುಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ BR Jayant.
ಒಡನಾಡಿ ನಾನು ಸುಮಾರು 1972, 73ನೇ ಇಸ್ವಿಯಿಂದ ಈಗಾಗಲೇ ಅರ್ಧ ಶತಮಾನ ಕಳೆದು ಹೋಯ್ತು, ಕಳೆದಿದ್ದೀವಿ. 52, 53 ವರ್ಷಗಳು ಆಗೋದು. ಸೋಷಲಿಸ್ಟ್ ಪಕ್ಷದಲ್ಲಿ ನಾವೆಲ್ಲ ಒಟ್ಟಿಗೆ ಅವ್ರ ಜೊತೆಗೆ ದುಡಿದವರು. ಲೋಹಿಯಾರವರ ಸೋಷಲಿಸ್ಟ್ ಪಕ್ಷ, ಗೋಪಾಲ್ಗೌಡರ ಸೋಷಲಿಸ್ಟ್ ಪಕ್ಷದಲ್ಲಿ ದುಡಿದಂಥವರು. ಅವರ ಜೊತೆಯಲ್ಲಿ ನಾನು ಈ ಸಮಾಜವಾದಿ ಹೋರಾಟ ಸಿದ್ಧಾಂತ ಇವುಗಳನ್ನು ನನ್ನ ಕೈಲಾದ ಮಟ್ಟಿಗೆ ಅರಿತವನು ನಾನು. ಅವರ ಮಾರ್ಗದರ್ಶನದಲ್ಲಿ ನಾವು ಜನಪರ ಹೋರಾಟಗಳಲ್ಲಿ ನಾವೆಲ್ಲ ತೊಡಗಿದಂಥವರು.
ಕಾಗೋಡು ತಿಮ್ಮಪ್ಪನವರನ್ನ ಸನ್ಮಾನ ಮಾಡೋದಕ್ಕಿಂತ ಮುಖ್ಯವಾಗಿ ಅವರಿಗೆ ಒಂದು ಕೃತಜ್ಞತೆಯನ್ನು ಹೇಳುವಂಥ ಸಭೆ ಅಂತ ಹೇಳಿದ್ದು ನಿಜ, ಸತ್ಯ. ಕೃತಜ್ಞತೆ ಹೇಳಬೇಕು. ಅವರ ಮಾದರಿಯನ್ನ ಮುಂದಿನವರು ಕೂಡ ಅನುಸರಿಸಬೇಕು. ಕಾಗೋಡು ತಿಮ್ಮಪ್ಪನವರಂಥ ಒಬ್ಬ ಮಾದರಿ ನಾಯಕರನ್ನ ನಾವು ಬಹಳ ಅಪರೂಪವಾಗಿ ನಾವು ನೋಡ್ತೇವೆ. ಅವರು ನಡೆದ ದಾರಿ ಇದೆಯಲ್ಲ, ಆ ದಾರಿಯನ್ನ ವಿವರಿಸಲಿಕ್ಕೆ ಹೋದರೆ ಅದು ಗಂಟೆ 2 ಗಂಟೆ ಒಂದಿನ ಎಲ್ಲ ಸಾಕಾಗೋದಿಲ್ಲ. ಅಷ್ಟು ಸುದೀರ್ಘವಾದಂಥ ಜನಪರ ಹೋರಾಟದ ಸೈದ್ಧಾಂತಿಕವಾಗಿ ಬದ್ಧತೆಯನ್ನ ಹೊಂದಿದಂತಹ ಒಂದು ನಾಯಕತ್ವ ಕಾಗೋಡು ತಿಮ್ಮಪ್ಪನವರು. ಆ ಸೈದ್ಧಾಂತಿಕ ಬದ್ಧತೆಯ ಕಾರಣದಿಂದ ಇಡೀ ರಾಜ್ಯದಲ್ಲಿ ಗೇಣಿ ರೈತರು, ದಲಿತರು, ದುರ್ಬಲರು, ಈ ಜನರ ಪರವಾಗಿ ಕಾಗೋಡು ತಿಮ್ಮಪ್ಪನವರು ಕೊಟ್ಟ ಕೊಡುಗೆಗಳು ಅದು ಅಲ್ಪ ಸ್ವಲ್ಪ ಅಲ್ಲ, ಅಪಾರವಾದದ್ದು. ನಮಗೆ ಮುಂದೆ ಮುಂದೆ ನೆನಪಿರಬೇಕು ಎಲ್ಲರಿಗೂ ಕೂಡ. ಅವರ ಕೊಟ್ಟ ಕೊಡುಗೆಗಳು ನಮಗೆ ಸದಾ ನೆನಪಿರಬೇಕು. ಹಾಗಿದ್ರೆ ಮಾತ್ರ ಈ ರೀತಿಯ ಸನ್ಮಾನಕ್ಕೆ ಒಂದು ಬೆಲೆ ಬರುತ್ತೆ, ಒಂದು ಗೌರವ ಬರುತ್ತೆ. 1972ರಲ್ಲಿ ಅವರು ಪ್ರಥಮ ಬಾರಿ ಶಾಸಕರಾದರು. ಅದಕ್ಕಿಂತ ಮೊದಲು 2 ಚುನಾವಣೆಯಲ್ಲಿ ಸೋತಿದ್ರು ಅವರು. ಆದರೆ ಗೆಲುವು ಸೋಲು ಮುಖ್ಯ ಅಲ್ಲ ಅವರಿಗೆ. ಅವರು ಸದಾ ಕಾಲ ಜನರ ಪರವಾಗಿ ಹೋರಾಟ ಮಾಡ್ತಾ ಬಂದವರು. ಆ ಹೋರಾಟದ ಆಶಯಗಳನ್ನು ಅಧಿಕಾರ ಸಿಕ್ಕಾಗ ಅದನ್ನು ಪೂರ್ಣ ಬಳಕೆ ಮಾಡಿಕೊಂಡು ಜನಪರವಾದ ಕಾಯ್ದೆಗಳನ್ನು, ಜನಪರವಾದಂಥ ಚಿಂತನೆಗಳನ್ನು ಸರ್ಕಾರದಲ್ಲಿ, ವಿಧಾನಸಭೆಯಲ್ಲಿ ಮಂಡಿಸಿ ನಮ್ಮ ಜನರಿಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಅಭಿನಂದನಾ ನುಡಿಯನ್ನ ನುಡಿದ ಕಾರ್ಮಿಕ ಇಲಾಖಾ ಸಚಿವರಾದ ಸಂತೋಷ್ ಲಾಡ್.
ಈ ದೇಶಕ್ಕೆ, ಈ ರಾಜ್ಯಕ್ಕೆ ಇಂಥ ಮಹಾನ್ ನಾಯಕರ ಕೊಡುಗೆ ಇವತ್ತು ನಮ್ಮ ಸಮಾಜ ಕಾಟಾಚಾರಕ್ಕಾಗಿ ನಾವು ಹೇಳ್ತಕ್ಕಂಥ ವ್ಯವಸ್ಥೆಯಲ್ಲಿ ತಲುಪಿದ್ದೀವಿ. ಬಹಳ ದುಃಖದ ಸಂಗತಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೀವಿ. ಸಮಾಜ ಆ ರೀತಿ ಇದೆ.
People are hypocrites, sir. When people practice hypocrisy, you can never form an absolute society. ಎಲ್ಲರೂ ಅವಕಾಶವಾದಿಗಳು, ಎಲ್ಲರೂ ಜಾತಿವಾದಿಗಳು, ಎಲ್ಲರೂ ಮಾರ್ಕೆಟಿಂಗ್ ಕಂಪ್ನಿ, ಸೂಪರ್ ಮಾರ್ಕೆಟಿಂಗ್ ಏಜೆಂಟ್ಸ್ಗಳಾಗಿ ನಾವು ಒಳ್ಳೆ ಸಮಾಜನ ಕಟ್ಟಕ್ಕಾಗ್ತದಂತಂದ್ರೆ ನಿಮ್ಮಷ್ಟಿಗೆ ನೀವೇ ನಾವು ಮೋಸ ಮಾಡ್ಕೊಂಡಿದ್ದೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಂಥವ್ರನ್ನ ಗೆಲ್ಸಲ್ಲ, ಒಳ್ಳೆಯವ್ರನ್ನ ಸೋಲಿಸ್ತೀವಿ, ಯಾರನ್ನ ಹುಡುಕ ಯಾರು ಕಳಿಸ್ತೀವಿ ನಮಗೂ ಗೊತ್ತಿಲ್ಲ. ಜಾತಿ ವಿರುದ್ಧವಾಗಿ ಮಾತನಾಡ್ತಕ್ಕಂಥವ್ರು ನಾವೇ, ಜಾತಿ ಪಾಲನೆ ಮಾಡ್ತಕ್ಕಂಥವ್ರು ನಾವೇ. ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ನಾವು ಇಂಥ ಒಂದು ಜಿಲ್ಲೆಯಲ್ಲಿ ನಾವು ಹುಟ್ಲಿಲ್ಲ, ಇಂಥವ್ರ ಒಡನಾಟಕ್ಕೂ ನಾವು ಸಿಗಲಿಲ್ಲ. ದೂರಿಂದ ಇವ್ರ ಬಗ್ಗೆ ಅರ್ಥ ಮಾಡಿಕೊಂಡು ಅಲ್ಪ ಸ್ವಲ್ಪ ಜನರು ಹೇಳಿರ್ತಕ್ಕಂಥ ಅವ್ರ ಮಾತನ್ನ ಕೇಳಿ ಇವರು ಮುರಿದಾಗಿದ್ದೀವಿ. ಇವರು ಮುರಿದಾಗಿದ್ದಕ್ಕೆ ನಾವಿಲ್ಲಿ ಬಂದಿದ್ದೇವೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ. ನಮಗೆ ಕಾಗೋಡು ತಿಮ್ಮಪ್ಪ ಸಾಹೇಬರು ನಮಗೆ ಯಾವ ರೀತಿ ಸಂಪರ್ಕದಲ್ಲಿ ಇಲ್ಲ. ನಾನು 2013ನೇ ಇಸ್ವಿನಲ್ಲಿ 6 ತಿಂಗಳ ಸಚಿವನಾಗಿದ್ದೆ. ಇವರು ಆ ಸ್ಪೀಕರ್ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ ಮಾತನಾಡಿರ್ತಕ್ಕಂಥ ಮಾತುಗಳು, ಅದರ ಜೊತೆಗೆ ರೆವಿನ್ಯೂ ಮಿನಿಸ್ಟರ್ ಆದ ಸಂದರ್ಭದಲ್ಲಿ ನಾನು ಪುನಃ ಎರಡನೇ ಬಾರಿ ಸಚಿವನಾಗಿದ್ದೆ ಬಳ್ಳಾರಿಗೆ, ಅವಾಗ ಬಳ್ಳಾರಿ ಇನ್ಚಾರ್ಜ್ ಆಗಿದ್ದೆ. ಅವ್ರು ಮಾತನಾಡಿರ್ತಕ್ಕಂಥ ಮಾತುಗಳು, ಇವತ್ತಿಲ್ಲಿ ನಮ್ಮ ಸ್ನೇಹಿತರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ 94C, 94CCಯಲ್ಲಿ ಜಿಲ್ಲೆಯಲ್ಲಿ, ನನ್ನ ಬಳ್ಳಾರಿ ಜಿಲ್ಲೆ ನಾನು ಉಸ್ತುವಾರಿ ಸಚಿವನಾಗಿದ್ದೆ ಅವಾಗ, ಸುಮಾರು 30,000ಕ್ಕೂ ಹೆಚ್ಚು ಪಟ್ಟವನ್ನು ಒಂದೊಂದು ಜಿಲ್ಲೆಗಾಗಿದ್ರೆ ಇಡೀ ಕರ್ನಾಟಕದಲ್ಲಿ ಸುಮಾರು ಕನಿಷ್ಠ ಪಕ್ಷ 5ರಿಂದ 6 ಲಕ್ಷ 94C, 94CCನಲ್ಲಿ ಪಟ್ಟ ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆ ಯಾರಿಗೆ ಇದ್ರೆ ಅದು ಕಾಗೋಡು ತಿಮ್ಮಪ್ಪ ಸಾಹೇಬರಿಗೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತ.
ಇತ್ತೀಚಿನ ದಿನಗಳಲ್ಲಿ ಆ ಸನ್ಮಾನ ಸ್ವೀಕಾರ ಹೆಚ್ಚಾದಂಗಲೂ ನಮ್ಮ ಸಾಹೇಬರು ಆಯುಷ್ ಚೆನ್ನಾಗಾಗ್ತಾ ಇದೆ. ಯಾಕಂದ್ರೆ ಬಹಳ ಕೂರ್ತಾ ಇರಲಿಲ್ಲ. ಸಂಜೆ ಬಂದ್ರೆ ಒಂದು ಅರ್ಧ ಗಂಟೆ, 1 ಗಂಟೆ ಕೂರ್ತಾ ಇದ್ರು. ಆದ್ರೆ ಈಗ ಪರವಾಗಿಲ್ಲ, ಈಗ ಸ್ವಲ್ಪ ನೋಡಿ ಖುಷಿ ಖುಷಿ ನೋಡಿ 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 ನೋಡಿ, ಇದು ಇದು ಹೌದಲ್ಲ. ಈಗ ಎಷ್ಟೊತ್ತು ಬೇಕಾದ್ರೆ ಕೂರ್ತೀನಿ ಅಂತ ಅಂದ್ರೆ ಹೇಳ್ತಾ ಅಂದ್ರೆ ನಗ್ತಾ ಇದಾರೆ ಅಂದ್ರೆ ಅರ್ಥ. ಆ ಥರ ಒಂಥರ ಈ ವಯಸ್ಸು 94 ವಯಸ್ಸಿನಲ್ಲಿ ಸರ್ ಇವತ್ತಿಗೂ ಸಹ ವೇದಿಕೆಗಳು ಬಂದು ಕೂತು ನಿಮ್ಮ ಎದುರಿಗೆ ನಿಂತ್ಕೊಳ್ತಾರೆ ಅಂತ ಹೇಳಿದ್ರೆ ನಿಮ್ಮೆಲ್ಲರೂ ಕೊಟ್ಟಿರುವ ಶಕ್ತಿ ಅಂತ ನಾವು ತಿಳ್ಕೊಂಡಿದ್ದೀವಿ. ನೀವು ಕೊಟ್ಟಿರುವ ಶಕ್ತಿ ಇವತ್ತು ಅವರಲ್ಲಿದೆ. ಅವ್ರ ಉದ್ದೇಶ ಏನಿತ್ತು? ಈ ಜನರಿಗೆ ಭೂಮಿ ಕೊಡಬೇಕು, ಹಕ್ಕು ಕೊಡಬೇಕು, ಅದು ಬಿಟ್ಟರೆ ಬೇರೆ ಏನು ಅವ್ರು ಹೇಳ್ತಾ ಇರುವಂಥದ್ದಿಲ್ಲ. ಗೂಡುವನೆ ಹೊಲದೊಡೆಯ ಹೋರಾಟದ ಶಾಸನ ತರುವ ಮೂಲಕ ಯಾವ ದೇವರಾಜ ಅರಸು ಅವರ ಕನಸನ್ನು ಈಡೇರಿಸಿದಂಥ ಮಹಾನ್ ನಾಯಕರು ಇವತ್ತು ಇಡೀ ಚರಿತ್ರೆಯಲ್ಲಿ ಬರೆದಿಡಬೇಕು ಅಂತ ಆ್ಯಕ್ಟನ್ನು ತಂದು ಇವತ್ತು ಭೂಮಿ ಕೊಟ್ಟಂಥ ಮಹಾನ್ ನಾಯಕನ ಇವತ್ತು ನೆನಪು ಮಾಡುವಂಥ, ಅವರಿಗೆ ಇವತ್ತು ಗೌರವ ಸನ್ಮಾನ ಮಾಡುವಂಥ ಸಾಮಾನ್ಯ ವಿಚಾರ ಅಲ್ಲ. ರಾಜ್ಯದಲ್ಲಿ ಒಂದು ಎರಡು ಇವತ್ತು ಸಚಿವರಾಗಿದ್ದಂಥದ್ದು, ಆರೋಗ್ಯ ಸಚಿವರಾದರು, ಸಮಾಜ ಕಲ್ಯಾಣ ಸಚಿವರಾದರು, ಆಮೇಲೆ ಫಸ್ಟ್ PW minister ಆದರು, ಅರಣ್ಯ ಖಾತೆ ಮಿನಿಸ್ಟರ್ ಆದರು, ಕಂದಾಯ ಮಿನಿಸ್ಟರ್ ಆಗಿ, ಸ್ಪೀಕರ್ ಆಗಿ, ಜನಪರವಾದ, ಬಡವರ ಪರವಾಗಿ, ದೀನದಲಿತರ ಪರವಾಗಿ, ರೈತರ ಪರವಾಗಿ, ಜನರ ಪರವಾಗಿ ದುಡಿದಂಥ ಮಹಾನ್ ನಾಯಕನ ಚಿಂತನೆಗಳಿದಾವಲ್ಲ, ಇದ್ಯಾರೂ ಮಾಡೋಕ್ಕಾಗಲ್ಲ ಅಂತ ಒಂದು ಯೋಜನೆ. ಅದಕ್ಕಿಂತ ಹೆಚ್ಚಾಗಿ ಕಾಗೋಡು ಸತ್ಯಾಗ್ರಹದಲ್ಲೂ ಸಹ ರೂವಾರಿಗಳಾಗಿ ಇವತ್ತು ಆ ಕಾಗೋಡು ಸತ್ಯಾಗ್ರಹ ಇಡೀ ರಾಜ್ಯದಲ್ಲಿ ಸಂಚಲನ ಮೂಡಿಸಿರುವಂಥ ಸತ್ಯಾಗ್ರಹ ಅಂತ ಇದರಲ್ಲೂ ಸಹ ಪಾಲ್ಗೊಂಡಂಥವರು. ಬಹುಶಃ ಭೂಮಿ ಹಕ್ಕು ಬರಲಿಕ್ಕೆ ಕಾರಣ ಅವರಿಗೆ ಆ ಕಿಚ್ಚು ಅಲ್ಲಿಂದಲೇ ಶುರುವಾಯಿತು ಅವರಿಗೆ. ಆ ನೆಲದ ಭೂಮಿಯ ನೆಲದ ಮಣ್ಣಲ್ಲಿ ಹೊತ್ತು ಅಲ್ಲಿಂದ ಕಿಚ್ಚು ಶುರುವಾಗಿದ್ದು ಆ ರೈತರಿಗೆ ಕೊಡುವರೆಗೆ ಬಿಡಲಿಲ್ಲ. ಲಾಸ್ಟ್ ಕಂದಾಯ ಸಚಿವರಾದಂಥ ಮೇಲೆ ಇಡೀ ರಾಜ್ಯದ ಜನ ಇವತ್ತು ಏನಾದರೂ ಭೂಮಿಯ ಪಡೆದು ಜಯಿತಂಡು ಹೇಳ್ದಂಗೆ ಅದು ಕಾಗೋಡು ತಿಮ್ಮಪ್ಪರಂತ ನಾಯಕತ್ವದಲ್ಲಿ ನಿಜ ಖುಷಿಯಾಗುತ್ತೆ. ಅಂತ ಒಬ್ಬ ಮಹಾನ್ ನಾಯಕರು ಇವತ್ತು ನಮಗೆ 2 ಡಾಕ್ಟರೇಟ್ ಪದವಿಯನ್ನು ಒಂದೇ ಕಾಲಕ್ಕೆ ಕೊಟ್ಟಿರೋದು ಯಾರಿಗೂ ಕೊಟ್ಟಿಲ್ಲ ಈ ರಾಜ್ಯದಲ್ಲಿ. ಅದು ಸಹ ಮೊನ್ನೆ ಸಿಕ್ಕಿದೆ. ಈಗ ಡಾಕ್ಟರ್ ಕಾಗೋಡು ತಿಮ್ಮಪ್ಪ ಸಾಹೇಬ್ರು ಅನ್ಬೇಕು, 2 ಡಾಕ್ಟರ್ ಅನ್ಬೇಕು. ಈಗ 2 ಡಾಕ್ಟರ್ ಕಾಗೋಡು ಸಾಹೇಬ್ರು ಅನ್ಬೇಕಾಗತ್ತೆ. ಆ ರೀತಿಯಾದಲ್ಲಿ ಕುವೆಂಪು ಯೂನಿವರ್ಸಿಟಿಯಲ್ಲಿ, ನಮ್ಮ ಕೃಷಿ ಯೂನಿವರ್ಸಿಟಿಯಿಂದ ಒಂದೇ ದಿನ 2 ಡಾಕ್ಟರ್ ಪದವಿಯನ್ನು ಪಡೆದಂಥವರು. ಅದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದ ದೇವರಾಜ ಅರಸು ಪ್ರಶಸ್ತಿಯನ್ನು ಪಡೆದಂಥ ಮಹಾನ್ ನಾಯಕರು ಸಹ ಇವತ್ತು ಅವರಾಗಿದ್ದಾರೆ ಅಂತ ಹೆಮ್ಮೆ ಪಡೋಕ್ಕಾಗುತ್ತೆ. ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ ಬಂಧುಗಳೇ. ನಾನು ಬಾಲ್ಯದಲ್ಲಿ ಬಹುಶಃ ಅವರ ಹತ್ರ ಹೊಡೆತ ತಿಂದಾಗೆ ನಾನು ಯಾರೋ ಬೇರೆಯವ್ರು ತಿಂದವರೋ ಎಲ್ಲ ಗೊತ್ತೆ ಸಾಕು.
ನಾಗರಿಕ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಕಾಗೋಡು ತಿಮ್ಮಪ್ಪನವರು. ಕಾಗೋಡು ತಿಮ್ಮಪ್ಪನವರ ಮಾತನಾಡುವ ಸಂದರ್ಭದಲ್ಲಿ ಭಾವಪರವಶರಾದ ಸಂತೋಷ್ ಲಾಡ್.
ವಿಶೇಷವಾಗಿ ನನ್ನ ಆತ್ಮೀಯರಾದಂಥ ಸಂತೋಷ್ ಲಾಡ್ಜ್ ಅವರು ಮಾತನಾಡಿರ್ತಕ್ಕಂಥ ಧ್ವನಿಯನ್ನು, ಅಂತರಾತ್ಮವನ್ನು ಕೇಳಿ ಹೃದಯ ತುಂಬಿದೆ. ಇದು ಬೇಕು, ಉಳಿಸಬೇಕು, ಬೆಳೆಸಬೇಕು. ಆ ಕಾಲಕ್ಕೆ ನಾವೆಲ್ಲರೂ ಕೂಡ ಕಾದಿರಬೇಕು. ಏನು ಮಾಡೋದು, ಈ ಕಾಲದಲ್ಲಿ ನಾವು ನಿರೀಕ್ಷಣೆ ಮಾಡಿದ್ದ ಫಲವನ್ನು ನಾವು ನೋಡೋದಕ್ಕೆ, ಸಾಧನೆ ಮಾಡೋದಕ್ಕೆ ಸಾಧ್ಯವಾಗ್ತದೆ. ಇದು ಕೂಡ ಭವಿಷ್ಯ ನಮ್ಮನ್ನು ನಿರ್ಧಾರ ಮಾಡುತ್ತೆ ಅನ್ನೋ ನಂಬಿಕೆಯನ್ನು ನಾನು ಇಟ್ಕೊಂಡಿದ್ದೀನಿ. ಅದನ್ನು ನಿಮ್ಮಿಂದಲೂ ಕೂಡ ನಾನು ಆಸೆ ಪಡ್ತೇನೆ. ಒಟ್ಟಿನ ಮೇಲೆ ಹೊತ್ತಾಗಿದೆ. ಎಷ್ಟೊತ್ತ? 9:30, 10 ಗಂಟೆ ಆಗೋದು. ಏನು ಮಾಡೋದು, ಇನ್ನೂ ನಾಲ್ಕು ಮಾತು ಕೇಳೋಣ ಅಂತ ಹೇಳಿದ್ರೆ ನಮಗೆ ಕಣ್ಣೀರು ಬರ್ತದೆ. ಆದರೂ ಚಿಂತೆ ಇಲ್ಲ. ತಾವು ಇಲ್ಲಿಗೆ ಬಂದು ಅರ್ಥಪೂರ್ಣವಾದಂಥ, ಸ್ವಚ್ಛವಾದಂಥ ನಾಲ್ಕು ಮಾತನ್ನು ಹೇಳಿದ್ರಲ್ಲ, ಅದು ಜೀವನದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಒಂದು ಅಂಶ. ನಿಮಗೂ ಕೂಡ ಅದು ಶಾಶ್ವತವಾಗಿ ನಿಮ್ಮ ಹೃದಯದಲ್ಲಿ ತುಂಬಿರಲಿ ಅಂತೇಳಿ ನಾನು ಹಾರೈಸ್ತೀನಿ. ಇಷ್ಟು ಮಾತನ್ನು ಹೇಳಿ ನಾನು ಇಲ್ಲಿ ನಡೆದಂಥ ಎಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂದರೆ ನನಗೆ ಹೆಚ್ಚು ಹೊತ್ತು ಮಾತನಾಡೋಕ್ಕಾಗ್ತಾ ಇಲ್ಲ. ನಿಮ್ಮಂಥವ್ರನ್ನು ಕೂಸು ಕೇಳಿದ್ನಲ್ಲ, ನನಗೆ ಕಣ್ಣೀರು ಬರ್ತದೆ. ಅದೇನೇ ಇದ್ದರೂ ನೀವು ಕೊಟ್ಟಂಥ ನಾಲ್ಕು ಸಂದೇಶಗಳು ಈ ಅನಂತಪುರದಲ್ಲಿ ಶಾಶ್ವತವಾಗಿ ಉಳಿತವೆ. ಆ ಕೆಲಸ ತಮ್ಮಿಂದ ಆಗಿದೆ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೂ
ತಮ್ಮ ಹೃದಯ ಸ್ಪರ್ಶಿ ಹಿತವಚನಗಳನ್ನು ನುಡಿದ ಶ್ರೀಯುತರಿಗೆ ಇಷ್ಟು ಹೊತ್ತವರೆಗೂ, ಸುಮಾರು 6 ಗಂಟೆಗೆ ಬಂದವರು 10 ಗಂಟೆವರೆಗೆ ಇದ್ದಾರೆ ಅಂದರೆ ಅದು ನಮ್ಮ ಪುಣ್ಯ. ಅವರಿಗೆ ನಾಗರಿಕರ ಪರವಾಗಿ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸುಧೀರ್ ಕುಮಾರ್ ಮುರೋಳಿಯವರು ಮಾತನಾಡಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಅಂತ ಗೊತ್ತಿಲ್ಲ. ಅದು ಸತ್ಯ ಅಲ್ವೇನ್ರಿ? ಆ ಕೆಂಗಲ್ ಹನುಮಂತಯ್ಯ ಪುಣ್ಯಾತ್ಮ ವಿಧಾನಸೌಧ ಎದುರುಗಡೆ ಬೋರ್ಡ್ ಹಾಕಿದ್ದಾರೆ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ, ಜನತಾ ಜನಾರ್ದನರು ಅಂತ ಮಾತಾಡ್ತಿದ್ರು. ಈಗ ಕಾಲ ಬದಲಾವಣೆ ಆಗಿದೆ. ನಮ್ಮ ಗೆಳೆಯರು ಇವನ್ನೆಲ್ಲ ಸ್ವಲ್ಪ ಹೇಳಿ ಅಂದ್ರೆ ಅಲ್ಲಿ ಕಾಫಿ ಕುಡಿ ತಗ್ಗುತ್ತಾಗ ಈ ಕಾಲ ಬದಲಾವಣೆ ಆಗಿದೆ. ಜನತಾ ಜನಾರ್ದನ ಅಲ್ಲ, ಇವರು ಜನಾರ್ದನರ ಏಜೆಂಟ್ರುಗಳು ಯಾರ್ಯಾರು ಇದ್ದಾರೆ ನೋಡಿ, ಅವ್ರ ಕಾಲಿಗೆ ಅಡ್ಡ ಬೀಳೋದ. ಈಗ ಅವ್ರ ಕಾಲಿಗೆ ಅಡ್ಡ ಬಿದ್ದಾಯ್ತು. ಮೊನ್ನೆ ಒಬ್ರು ಲೀಡರ್ ಸಿಕ್ಕಿದ್ರು ಸರ್, ಬೆಳಿಗ್ಗೆಯಿಂದ ಹೇಳಿದ್ರು, ನಾನು ಲಿಂಗಾಯತರ ಸ್ವಾಮೀಜಿಗೆ ಬಿದ್ದೆ, ಒಕ್ಕಲಿಗರ ಸ್ವಾಮೀಜಿಗೆ ಬಿದ್ದೆ, ಬ್ರಾಹ್ಮಣರ ಸ್ವಾಮೀಜಿಗೆ ಬಿದ್ದೆ, ಈಗ ಇನ್ನು ಮಾದಾರರ ಸ್ವಾಮೀಜಿಗೆ ಒಂದು ಬಿದ್ದು ಬಿಟ್ರೆ ಇವತ್ತಿನ ದಿನ ಫಿನಿಶ್. ಇದೆಲ್ಲ ರಾಜಕಾರಣ ಅಂತ ಹೇಳಿ ಸರ್ಕಾರಿ ಕೆಲಸ ದೇವರ ಕೆಲಸ, ಜನತಾ ಜನಾರ್ದನರೇ ನಮ್ಮ ದೇವರು ಅಂತ ಸಂಕಲ್ಪ ಮಾಡಿದ್ರಿಂದ ಕಾಗೋಡು ತಿಮ್ಮಪ್ಪನವರು ಇವತ್ತು ರಾಜ್ಯದ ನಾಯಕ ಆಗ್ತಾರೆ. ಬರೀ ಸಾಗರ ಕ್ಷೇತ್ರಕ್ಕೆ ಓಟು ಬರಬೇಕು ಅಂತ ಹೇಳಿ ಉಳುವವನ ಭೂಮಿ ಒಡೆಯ ಹಕ್ಕುಪತ್ರ ಕೊಡಿಸಿದ್ದಲ್ಲ, 94C ತಿದ್ದುಪಡಿ ತಂದು ಅಪ್ಲಿಕೇಶನ್ ತಗೊಂಡಿದ್ದಲ್ಲ, ಇಡೀ ರಾಜ್ಯದ ಬಡವರಿಗೆ ಅನುಕೂಲ ಆಗಬೇಕು ಅಂತ ಯಾರು ಸಂಕಲ್ಪ ಮಾಡ್ತಾನೆ ಅವನು ನಮ್ಮ ರಾಜ್ಯದ ನಾಯಕ. ನನಗೆ ಸಂತೋಷ್ ಲಾಡ್ ಅವರೇ, ಇಲ್ಲೊಬ್ಬ ಗುಡ್ಡಪ್ಪ ಜೋಗಿ ಅಂತ ಕುತ್ಕೊಂಡಿದ್ದೆ, ಇಲ್ಲಿಯ ಸಾಂಸ್ಕೃತಿಕ ನಾಯಕ ಎದ್ದಿತ್ಕೊಳ್ಳಿ ಕೂತ್ಕೊಳ್ಳಿ, ಅದ್ಭುತವಾದ ಹಾಡುಗಾರ, ಕಣ್ಣೀರು ಇಳಿಸಿಬಿಡ್ತಾರೆ ಅವರು. ಆ ಗುಡ್ಡಪ್ಪ ಜೋಗಿ ನಮ್ಮೂರಿಗೆ ಬರ್ತಿರುತ್ತೆ. ನನಗೆ ಸ್ವಲ್ಪ ಕುತೂಹಲ. ನಾನು ಒಂದಿವ್ಸ ಗುಡ್ಡಪ್ಪ ಜೋಗಿ ಊಟ ಗಿಟ ಹಾಕ್ಸಿ ಕೂರಿಸ್ಕೊಂಡು ಕೇಳಿದೆ, ಗುಡ್ಡಪ್ಪ ಜೋಗಿ ಅವರೇ, ಈ ಕಾಗೋಡು ತಿಮ್ಮಪ್ಪ ಬಂಗಾರಪ್ಪ ಇಬ್ರು ಹೆಂಗೆ ಅಂತ. ಭಾರಿ ಚಂದಾದ ಮಾತು ಹೇಳಿದ್ರು ಗುಡ್ಡಪ್ಪ ಜೋಗಿ. ಎರಡು ನಮ್ಮ ಶಿವಮೊಗ್ಗ ಜಿಲ್ಲೆಯ ಕಣ್ಣು, ಶಿವಮೊಗ್ಗ ಜಿಲ್ಲೆಯ ಕಣ್ಣು ಮಾತ್ರ ಅಲ್ಲ, ರಾಜ್ಯದ ಕಣ್ಣು. ಅವು ಪರಸ್ಪರ ಕಣ್ಣು ಹಾಕೊಳ್ಳದೆ ಇದ್ದಿದ್ರೆ ಭಾರಿ ಗಟ್ಟಿ ಆಗ್ತಿದ್ರು ಅಂತ. ಇರ್ಲಿ, ಅಂದ್ರೆ ಪ್ರತಿ ರಾಜಕಾರಣಿಯೂ ಸಹಿತ ಮುಂದಿನ ವಿಧಾನಸಭೆ ಚುನಾವಣೆಯ ಗೆಲುವಿಗಾಗಿಯೇ ನನ್ನ ನಗು, ನನ್ನ ಬದುಕು, ನನ್ನ ಮಾತು, ನನ್ನ ಆಟ ಅಂತ ಇರ್ತಕ್ಕಂಥ ಹೊತ್ತಿನಲ್ಲಿ ಕಾಗೋಡು ತಿಮ್ಮಪ್ಪನವರು ಅನನ್ಯ ಆಗೋದು ಹೇಗೆ ಅಂದ್ರೆ, ನಾನು ಜನಪರವಾದಂಥ ನಾಯಕ, ಜನ ನನಗೆ ಬೇಕು, ಅವ್ರಿಗೆ ಬೈತೀನಷ್ಟೇ, ಪ್ರೀತಿ ಅಷ್ಟೇ ಮಾಡ್ತೀನಿ ಅಂತಕ್ಕಂಥ ಮನಸ್ಸಿದೆಯಲ್ಲ, ಅದು ನಮ್ಮ ನಡುವೆ ಕಾಣೆ ಆಗ್ತಾ ಇರ್ತಕ್ಕಂಥದ್ದು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ನಾಗರಿಕ ಸನ್ಮಾನ ಸಮಿತಿಯ ಅಧ್ಯಕ್ಷರಾದ ಬಿ ಟಾಕಪ್ಪನವರು ಮಾತನಾಡಿ,
ಹಂಗೆ ಅಷ್ಟು ವ್ಯಕ್ತಿತ್ವ ಬೆಳೆಸ್ಕೊಂಡಂಥ ಒಬ್ಬ ಧೀಮಂತ ವ್ಯಕ್ತಿಯನ್ನು ಹೊಂದಿದ್ದು ನಾವು ಧನ್ಯರು. ನಾನು ಮೊನ್ನೆ ಸನ್ಮಾನ ಮಾಡುವಾಗ ಸರ್ ನೀವು ಬರಬೇಕು ಅಂತ ಕೇಳಿದೆ. ನನಗೆ ಎಂಥ ಸನ್ಮಾನ ಮಾಡ್ತೀರ ಮಾರಾಯ, ಎಷ್ಟು ಅಂತ ಮಾಡ್ತೀರಿ, ಯಾಕೆ ಮಾಡ್ತೀರಿ ಅಂದರು. ನಿಮ್ಮ ತೃಪ್ತಿಗೆಲ್ಲ ಮಾಡೋದು, ನಮ್ಮ ತೃಪ್ತಿ ಮಾಡ್ತೀವಿ, ನಿಮ್ಮ ತೃಪ್ತಿ ನಿಮಗೆ ತೃಪ್ತಿ ಪಡ್ಸೋಕ್ಕೆ ಸಾಧ್ಯತೆಯೇ ಇಲ್ಲ. ನಾವು ನಮಗೆ ಏನು ಬೇಕೋ ಎಲ್ಲ ಮಾಡಿಬಿಟ್ಟಿದ್ದೀರಿ ನೀವು, ಅದನ್ನು ಬಳಸ್ಕೊಂಡು ಉಳಿಸ್ಕೊಂಡು ಹೋದ್ರೆ ಸಾಕಾಗ್ತದೆ ನಮಗೆ. ಈಗ ನಾವು ಇಷ್ಟೆಲ್ಲ ಹೇಳ್ತೀವಿ, ನಮ್ಮ ಮುಂದಿನ ಪೀಳಿಗೆ ಇದೆಯಲ್ಲ, ಈಗ ಸುಮಾರು 25 ವರ್ಷ 30 ವರ್ಷ ಇವರಿಗೇನು ಗೊತ್ತಿಲ್ಲ. ಇದು 4 ನನಗೆ 76 ವರ್ಷ, ನಾನು ಈ ಕಷ್ಟನೆಲ್ಲ ಅನುಭವಿಸಿದ್ದೀನಿ. ಈ ಜಯಂತ್ ಅವ್ರ ಜೊತೆಗೆ ಪತ್ರ ಬರೆಯಕ್ಕೆ ಹೋಗ್ತಿದ್ದೆ ನಾನು. ಉಳ್ಬೇಕು, ಎಲ್ಲರೂ ಜಮೀನ್ದಾರರಾಗಬೇಕು ಅಂತ ಹೇಳಿ ಎಲ್ಲರಿಗೂ ಕಷ್ಟಪಟ್ಟು ಮಾಡಿದಂಥ ಜೀವ ಅದು. ಅವರಿಗೆ ನೀವು ಹೇಳ್ದಂಗೆ ಅದು ಏನು 100 ವರ್ಷ ಅಲ್ಲ, 125 ವರ್ಷಗಳೇ ಬದುಕಲಿ. ನಾವಿಂಥ ಸನ್ಮಾನಗಳನ್ನ ಪ್ರತಿ ವರ್ಷಲೂ ಮಾಡ್ತೀವಿ. ಏನು ಪುಸ್ತಕದ ವಿಚಾರವನ್ನು ಹೇಳಿದ್ವಿ, ನಮ್ಮ ರಾಜ ನಂದಿನಿ ಅವರು ಇದ್ದಾರೆ, ಅವ್ರದ್ದು ಇಡೀ ಜೀವನದ ಪುಸ್ತಕ ಬರ್ಸಿದ್ದೀವಿ.
ಅವ್ರು ಪೂರ್ಣ ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ಅವ್ರಿಗೆ ಹೇಳಿದೆ, ಚೀಫ್ ಮಿನಿಸ್ಟರ್ ಕರೆದು ಬಿಡುಗಡೆ ಮಾಡ್ಯಾರ, ದಯವಿಟ್ಟು ಅದನ್ನೊಂದಿಷ್ಟು ಪ್ರಿಂಟ್ ಮಾಡ್ತೀವಿ ಅಂತೇಳಿ. ಶೀಘ್ರದಲ್ಲಿ ಅದು ಮಾಡಬೇಕು. ಯಾಕಂದರೆ ಅವರಿಗೆ ಅವ್ರ ಮುಪ್ಪಿನ ವಯಸ್ಸು, ಅವರ ವಯಸ್ಸು ಇದ್ದಂತ ನಾವಿರೋದಿಲ್ಲ. ದಯಮಾಡಿ ನಾವು ಈಗ ಅಪೀಲ್ ಮಾಡ್ತೀನಿ ನಿಮಗೆ, ಶೀಘ್ರದಲ್ಲಿ ಮಾಡಿ ಅದು ಒಂದು ದೊಡ್ಡ ಸನ್ಮಾನ ಕಾರ್ಯಕ್ರಮ ಮಾಡಿ ಅದನ್ನು ಅವರಿಗೆ ಅರ್ಪಿಸ್ಬಿಡೋಣ ಅನ್ನೋ ಅಭಿಪ್ರಾಯ ನನಗಿದೆ. ನಾನು.
ವೇದಿಕೆಯಲ್ಲಿ ನಾಗರಿಕ ಸನ್ಮಾನ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸೋಮಶೇಖರ್ ಲಾವ್ಗೆರಿ, ಕೆಪಿಸಿಸಿ ವಕ್ತಾರರಾದ ಅನಿಲ್ ಕುಮಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸ್ವಾಗತವನ್ನು ರಮಾನಂದ ಪ್ರೇಮ್ ಸಾಗರ್ ಹಾಗೂ ವಂದನಾರ್ಪಣೆಯನ್ನು ಶರತ್ ನಾಗಪ್ಪ, ನಿರೂಪಣೆಯನ್ನು ಉಮೇಶ್ ಎನ್ ನಿರೂಪಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಚಂದ್ರಪ್ಪ ಕಲ್ಸೆ, ರವಿಕುಮಾರ್ DN, Eshwarappa ML, Abdul Razak, Achapura ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ, ಗೌತಮಪುರ ಅಧ್ಯಕ್ಷರಾದ ಗಂಗಮ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ಸಿರಿಜಾನ್, ಗಜೇಂದ್ರ ಹಾಗೂ ಗುಡ್ಡಪ್ಪ ಜೋಗಿ ಇನ್ನಿತರ ಪ್ರಮುಖರು, ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.